ಒಂದು ಕಾರ್ಯಕ್ರಮದ ಭಾಗವಾಗಿ ಈ ದಿನ ನಾವು ಅನಿಲ್ ಹೊಸಮನಿ ಅವರ ಅವರ ಹೆಸರಿನಲ್ಲಿ ನಾವು ಮತ್ತೊಮ್ಮೆ ಎಲ್ಲರೂ ಒಂದೇ ಮನೆಯ ಅಂಬೇಡ್ಕರ್ ಒಕ್ಕಲು ಎಲ್ಲರೂ ಒಂದೆಡೆ ಸೇರ್ತಾ ಇದ್ದೀವಿ ಅನ್ನೋದನ್ನ ಒಂದು ತುಂಬಾ ಸಂತೋಷದ ವಿಷಯ ಆಗಿದೆ. ಎಲ್ಲ ರೀತಿಯ ಬಣಗಳು ಕೂಡ ಇವತ್ತು ಎಲ್ಲ ಸೇರಿದ್ದಾರೆ. ಆ ಒಂದು ಒಂದು ಸಂತೋಷ ಸಂಭ್ರಮ ನಮ್ಮಲ್ಲಿ ಮನೆ ಮಾಡಿದೆ. ಯಾಕೆ ಇವತ್ತು ಈ ಕಾರ್ಯಕ್ರಮ ಈ ಕಾಲದ ಅಗತ್ಯತೆ ಅಂತಂದ್ರೆ, ಅನಿಲ್ ಹೊಸಮನಿ ಅವರ ನೆಪದಲ್ಲಿ ನಾವು ನಮ್ಮೊಳಗಿನ ಆಳದ ಸಂಕಟಗಳನ್ನ, ಅವಮಾನಗಳನ್ನ ಮತ್ತು ಅಲ್ಪಸಂಖ್ಯಾತರ ಪರದೇಶಿತನದ ಪ್ರಜ್ಞೆಯನ್ನ, ರೈತರ, ದಮನಿತರ, ಕಾರ್ಮಿಕರ ಪ್ರಜ್ಞೆಗಳನ್ನ ನಾವು ವಿನಿಮಯಿಸಿಕೊಳ್ಬೇಕಾಗಿದೆ. ಈ ಕಾಲಕ್ಕೆ ತಕ್ಕಂತೆ ನಾವು ಮುಂದೆ ಏನ್ ಮಾಡಬಹುದು ಅನ್ನೋದನ್ನ ಕೂಡ ಇಡೀ ದಿನದ ಒಂದು ಗೋಷ್ಠಿಗಳಲ್ಲಿ ಆಯೋಜಿಸಲಾಗಿದೆ. ಸಿ ನಮ್ಮ ನಡುವಿನ ಈ ಕಪ್ಪು ಬಿಳುಪಿನ ವ್ಯಕ್ತಿತ್ವ ಹಿಂದೆ ಹಲವಾರು ಒಂದು ಸಂಘರ್ಷಗಳನ್ನ ದಾಟಿ ಅವರು ಬಂದಿದ್ದಾರೆ. ಹಿಂದೆ ಅವರು ನೋಡಿ, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ, ಅವರ ಹೋರಾಟ ಈಗ ಅವ್ರಿಗೆ ಅರವತ್ತೊಂಬತ್ತು ವರ್ಷ. ಅವ್ರಿಗೆ ಅವರ ಈ ಸುದೀರ್ಘ ನಾಲ್ಕು ದಶಕಗಳ ಹೆಚ್ಚು ಕಡಿಮೆ ಆ ಪ್ರಜ್ಞೆಯ ಹಸಿವು ಏನನ್ನ ಎಷ್ಟೊಂದು ಜನರನ್ನ ಮತ್ತು ಅವರ ಆಶಯವನ್ನ ಪ್ರತಿಬಿಂಬಿಸ್ತಾ ಇದೆ ಅಂತಂದ್ರೆ, ಇವತ್ತು ಎಂದೂ ಕೂಡ ಒಬ್ಬರಿಗೊಬ್ಬರು ಭೇಟಿಯಾಗದ ಅನೇಕ ಬಣಗಳ ಅಂಬೇಡ್ಕರ್ವಾದಿಗಳು ಎಲ್ಲರೂ ಕೂಡ ಇಲ್ಲಿ ಸೇರ್ತಾ ಇದ್ದೇವೆ. ಅದು ಮೇ ಸಾಹಿತ್ಯ ಬಳಗದ ಒಂದು ಶಕ್ತಿ ಕೂಡ ಹೌದು. ಮೇ ಸಾಹಿತ್ಯ ಮೇಳ ತುಂಬಾ ಬಯಲಾಗಿ ಒಂದು ರೀತಿಯಲ್ಲಿ ಯಾವ ಯಾವ ಇಸಂಗಳು ಅಂಟಿಕೊಳ್ಳದೆ ಮಾರ್ಕ್ಸ್ವಾದ, ಅಂಬೇಡ್ಕರ್ ವಾದ ಮತ್ತು ಲೋಹಿಯಾವಾದದ ಎಲ್ಲ ಸಾರವನ್ನ ಹೀರಿ ಒಂದು ಒಂದು ದಾರಿಯನ್ನ, ಹೊಸ ದಾರಿಯನ್ನ ಕಲ್ಪಿಸಿಕೊಳ್ಳೋದಕ್ಕೆ ಆ ಒಂದು ಹೊರಟಂತ ಒಂದು ಆ ಬಯಲಿದು. ಈ ಬಯಲಲ್ಲಿ ಆ ಇವತ್ತು ವಿಜಾಪುರ ತುಂಬಾ ಒಂದು ಐತಿಹಾಸಿಕವಾದಂತಹ ಸ್ಥಳ. ಈ ಊರಿನ ಬಗ್ಗೆ ಇಲ್ಲಿ ಇಲ್ಲಿ ನಡೀತಾ ಇರೋದು ತುಂಬಾ ಮಹತ್ವದ್ದು ಅಂತ ನಾನು ಭಾವಿಸಿದ್ದೇನೆ. ಯಾಕೆ ಅಂತಂದ್ರೆ ಇಲ್ಲಿ ಶ್ಯಾಮ್ ಸುಂದರ್ ಬರೆದಂತ ಒಂದು the burn ಅನ್ನೋ ಒಂದು ಒಂದು ಪುಸ್ತಕದಲ್ಲಿ ಮುನ್ನುಡಿ ವಿ ಟಿ ರಾಜಶೇಖರ್ ಬರೀತಾರೆ, ನೀವು ಬೇರೆ ಎಲ್ಲೇ ಯಾವ ಪ್ರದೇಶದಲ್ಲಿ ಆಗಲಿ ಒಬ್ಬ ದಲಿತನನ್ನ ಅವಮಾನಿಸುವುದನ್ನಾಗಲಿ, ಅವಮಾನಿಸ್ತೀನಿ ಅಂತ ಯೋಚನೆ ಮಾಡೋದನ್ನಾಗಲಿ ಈ ನೆಲದಲ್ಲಿ ಮಾಡೋದಕ್ಕೆ ನೀವು ಎರಡೆರಡು ಬಾರಿ ಯೋಚನೆ ಮಾಡಬೇಕಾಗತ್ತೆ ಅಂತ ಹೇಳಿ ಬರೆದಿದ್ದಾರೆ. ಅದು ಶ್ಯಾಮ್ ಸುಂದರ್ ಹಿನ್ನೆಲೆಯಲ್ಲಿ ಆ ಪರಂಪರೆಯಲ್ಲಿ ಅಂಬೇಡ್ಕರ್ ಇದ್ದಾರೆ, ಅಂಬೇಡ್ಕರ್ ಇದ್ದಾರೆ, ಶಾಹು ಮಹಾರಾಜರಿದ್ದಾರೆ, ಶಾಹು ಮಹಾರಾಜರಿದ್ದ ಜ್ಯೋತಿಬಾ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಒಂದು ಹೆಜ್ಜೆಗಳಿದ್ದಾವೆ. ಆ ಹೆಜ್ಜೆಗಳ ಗುರುತಾಗಿ ಮುಂದೆ ಅನಿಲ್ ಹೊಸಮನಿ ಅಂತ ಒಂದು ಪರಂಪರೆ ಮುಂದುವರ್ತಾ ಬಂದಿದೆ. ಇಂಥ ಒಂದು ಮಹತ್ವದ ಈ ಈ ಹೊತ್ತು ಬಿಜಾಪುರದಲ್ಲಿ ಶ್ಯಾಮ್ ಸುಂದರ್ ನೆನಪಾಗ್ಲಿಕ್ಕೆ ಕೂಡ ಕಾರಣ ಇದೆ. ಯಾಕಂತಂದ್ರೆ ಬಿ ಶ್ಯಾಮ್ ಸುಂದರ್ ಅವರು ಹೇಳ್ತಾರೆ, ಎಷ್ಟು ಆ ಆ ತಳಮಟ್ಟದಲ್ಲಿ ಕೂಡ ಅವರು ಡೌನ್ ಟು ಅರ್ತ್ ಅಂತ ಹೇಳ್ತೀವಲ್ಲ, ಅವರು ಯೋಚನೆ ಮಾಡ್ತಾ ಇದ್ರು. ಅಂದ್ರೆ ಆ ಕಾಲದಲ್ಲಿ ಪಾಯಿಖಾನೆಯನ್ನ ಹೇಗೆ ಆ ಜಾಡಮಾಲಿಗಳು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅನ್ನೋದಕ್ಕೆ ಲೋಕಸಭೆಯಲ್ಲಿ ಆ ಪ್ರಶ್ನೆಯನ್ನು ಎತ್ತಿದಾಗ ಪ್ರೊಫೆಸರ್ ಮಲ್ಕಾನಿ ಎಂಬ ಒಬ್ಬ ಎಂ ಪಿ ಬರ್ತಾರೆ. ಪಾಯಿಖಾನೆ ಎತ್ತದನ್ನು ನೋಡಿದಾಗ ಶ್ಯಾಮ್ ಸುಂದರ್ ಒಂದೇ ಒಂದು ಪ್ರಶ್ನೆ ಕೇಳ್ತಾರೆ, ಮಿಸ್ಟರ್ ಮಲ್ಕಾನಿ ಅವರೇ, ನೀವು ನೈರ್ಮಲ್ಯಾಧಿಕಾರಿಯ ಅಥವಾ ನಿಮಗೆ ಪಾಯಿಖಾನೆ ಬಗ್ಗೆ ಏನ್ ಗೊತ್ತಿದೆ ಅಂದ್ರೆ ಅವ್ರು ಒಂದ್ ಮಾತು ಹೇಳ್ತಾರೆ, ಇಲ್ಲ ಇಲ್ಲ, ಜಾಡಮಾಲಿಗಳು ಹೇಗೆ ಕೆಲಸ ಮಾಡ್ತಾರೆ, ಹೇಗೆ ನಗರವನ್ನ ಸ್ವಚ್ಛಗೊಳಿಸ್ತಾರೆ ಅದಷ್ಟೇ ಹೇಳೋದು ರಿಪೋರ್ಟ್ ನನ್ನ ಕೆಲಸ. ಅಂದ್ರೆ ಈ ಊರು ಸ್ವಚ್ಛಗೊಳಿಸಿದ ಕೂಡಲೇ ಆ ಜಾಡಮಾಲಿಗಳನ್ನು ಕೂಡ ಆ ಊರಿಂದ ನೆಕ್ಸ್ಟ್ ಮತ್ತೆ ಮುಂದಿನ ಊರಿಗೆ ಆ ಜಾಡಮಾಲಿಗಳನ್ನ ವರ್ಗಾಯಿಸ್ತಾರೆ. ಆಗ ಅವ್ರು ಹೇಳ್ತಾರೆ, ಅವತ್ತೇ ಒಂದು ವಾಯ್ಸ್ ಲೆಜಿಸ್ಲೇಟಿವ್ ಮೈಸೂರು ಪ್ರಾಂತ್ಯದ ಅಸೆಂಬ್ಲಿಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಈ ದಮನಿತರಿಗೆ ಅಸ್ಪೃಶ್ಯರಿಗೆ ಶೇಕಡ ಹದಿನೆಂಟರಷ್ಟು ವಸತಿ ಸೌಲಭ್ಯವನ್ನ ಮೀಸಲಿಡಬೇಕು ಅಂತ ಹೇಳಿ. ಈ ಮಾತು ಯಾಕೆ ನೆನಪಾಗ್ತಾ ಇದೆ ಅಂದ್ರೆ, ಬೆಳಿಗ್ಗೆ ನಾವು ಅವರ ಹದಿನಾಲ್ಕು ಬೈ ಮೂವತ್ತರ ಒಂದು ಒಂದು ಖಾಲಿ ಜಾಗೆಯಲ್ಲಿ ಪುಟ್ಟ ಗೂಡಿನಂತಹ ಮನೆಯಲ್ಲಿ ನಾವು ಮನೆಯನ್ನು ನಿರ್ಮಿಸಿಕೊಂಡು ನಲವತ್ತು ವರ್ಷಗಳ ಸುದೀರ್ಘ ಹೋರಾಟದ ನಂತರ ಕೂಡ.
ಆರೋಪಗಳನ್ನು ಹೊರಿಸ್ತಾರೆ. ಈಕೆ ಬ್ರಾಹ್ಮಣರು, ಈಕೆ ಅವರನ್ನ ಸಾಯಿಸಿರೋದು ಸಾಧ್ಯ ಅಂತ ಪುಸ್ತಕಗಳನ್ನು ಕೂಡ ಬರೀತಾರೆ. ಇದಕ್ಕೆ ತುಂಬಾ ನೋವಾಗಿರುತ್ತೆ ಅವ್ರಿಗೆ. ಎಷ್ಟು ನೋವಾಗಿರುತ್ತೆ ಅಂದ್ರೆ ಅವ್ರ ಪುಸ್ತಕನೇ ಓದ್ಬೇಕು ನೀವು ಅರ್ಥ ಮಾಡ್ಕೋಬೇಕಾದ್ರೆ. ಅವರು ಕೇವಲ ಹೆಂಡತಿಯಾಗಿ ಬರಲಿಲ್ಲ, ವೈದ್ಯೆಯಾಗಿ ಅವರು ಅವರನ್ನ ಸೇವೆ ಮಾಡಕ್ಕೆ ಬಂದರು. ಅವರು ಹೆಚ್ಚು ಬಾಬಾ ಸಾಹೇಬ್ರಿಗೆ ಅನುಕೂಲ ಆಗಿದ್ದು ವೈದ್ಯೆಯಾಗೇನೆ. ಹೆಂಡತಿ ಪಾತ್ರಕ್ಕಿಂತ ವೈದ್ಯ ಪಾತ್ರವೇ ಹೆಚ್ಚು. ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಔಷಧಿ ಕೊಡೋದ್ರಿಂದ ಹಿಡಿದು, ಊಟ ತಿಂಡಿಗಳು ಕೊಡೋದ್ರಿಂದ ಹಿಡಿದು, ಮಲಗಿಸೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಮಾಡಿದ್ದಾರೆ. ಅದನ್ನ ವಿವರವಾಗಿ ಬರ್ಕೊಂಡಿದ್ದಾರೆ. ಬಹಳ ವಿವರಗಳ ವಿವರಗಳು ಆ ಪುಸ್ತಕದಲ್ಲಿ ನಮಗೆ ಸಿಗ್ತವೆ. ಅವ್ರ ಮೊದಲ ಭೇಟಿ ಎಲ್ಲಾಯಿತು ಅಂತಂದ್ರೆ, ಇವರ ಗೆಳತಿಯೊಬ್ಬರು ಇರ್ತಾರೆ ಇರ್ತಾರೆ ಅವ್ರ ತಂದೆ ಡಾಕ್ಟರ್ ರಾವ್ ಅಂತ ಇರ್ತಾರೆ. ಅವರು ಬಾಬಾ ಸಾಹೇಬ್ರಿಗೆ ಸ್ನೇಹಿತರು. ಇವರು ಒಮ್ಮೆ ಅಲ್ಲಿ ಹೋ ಗೆಳತಿಯ ಜೊತೆ ಹೋದಾಗ ಅಂಬೇಡ್ಕರ್ ಅವರ ಪರಿಚಯ ಆಗುತ್ತೆ ಸವಿತಾ ಅವರಿಗೆ. ಅದಷ್ಟೇ, ಆಮೇಲೇನು ಭೇಟಿ ಆಗ್ತಾ ಇರಲ್ಲ. ನಂತರ ಇವರು ವೈದ್ಯಕೀಯ ವೃತ್ತಿ ಮುಗಿಸಿ ಡಾಕ್ಟರ್ ಮಾಳವಂಕರ್ ಅನ್ನುವ ದೊಡ್ಡ ವೈದ್ಯರು ಅವರ ಆಸ್ಪತ್ರೆಯಲ್ಲಿ ಇವರು ಸೇವೆ ಸಲ್ಲಿಸಕ್ಕೆ ಸೇರ್ಕೊಳ್ತಾರೆ. ಸೇರ್ಕೊಂಡು ಅಲ್ಲಿ ಕೆಲಸ ಮಾಡ್ತಿರುವಾಗ ಒಮ್ಮೆ ಅಂಬೇಡ್ಕರ್ ಅವರು ಅವರ ಆಸ್ಪತ್ರೆಗೆ ಬರ್ತಾರೆ. ಅವರು ಬಹಳ ಖ್ಯಾತರಾಗಿದ್ದರು, ಅವ್ರನ್ನ ನೋಡಕ್ಕೆ ಬರ್ತಾರೆ. ಆ ಸಮಯದಲ್ಲಿ ಇವರು ಪರಿಚಯನ ನೆನಪಿಸಿ ಬಾಬಾ ಸಾಹೇಬರಿಗೆ ಹತ್ತಿರವಾಗ್ತಾರೆ ಅವರು. ಅವರೇ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ ಹಾಸ್ಪಿಟಲ್ನಲ್ಲಿ. ಹೀಗಾಗಿ ಪರಿಚಯ ಆಯಿತು. ಪರಿಚಯ ಆಗಿ ಕೊನೆಗೆ ಇವರು ಒಬ್ಬರೇ ಏಕಾಂಗಿಯಾಗಿ ಬದುಕೋಕ್ಕೆ ಅಸಾಧ್ಯ ಅನ್ನೋ ಪರಿಸ್ಥಿತಿ ಬಂದಾಗ ಅವರ ಹಿತೈಷಿಗಳೆಲ್ಲರೂ ನೀವು ಯಾಕೆ ಮತ್ತೆ ಮದುವೆ ಮಾಡ್ಕೋಬಾರ್ದು ಅಂತ ಸಲಹೆ ಕೊಡ್ತಾರೆ. ಕೊನೆಗೂ ಅವರು ಒಪ್ತಾರೆ. ಒಪ್ಪಿದ ಮೇಲೆ ಹೀಗೆ ಮಾತಾಡುವ ಒಂದ್ಸಲ ಡಾಕ್ಟರ್ ಸವಿತಾ ಅವರು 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 ಕೂಡ ಈ ವಿಷಯವನ್ನು ಎತ್ತಾರೆ, ಯಾಕೆ ನೀವು ಮತ್ತೊಂದು ಮದುವೆ ಮಾಡ್ಕೋಬಾರ್ದು ಅಂತ. ಅದಕ್ಕೆ ಬಾಬಾ ಸಾಹೇಬ್ ಉತ್ತರ ಏನಿತ್ತು ಅಂದರೆ, ಅದು ನಿಮ್ಮಿಂದನೇ ಯಾಕೆ ಪ್ರಾರಂಭ ಆಗಬಾರ್ದು ಅಂತ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಏನು ನನ್ನನ್ನೇ ಪ್ರಪೋಸ್ ಮಾಡ್ತಿದ್ದಾರೆ ಅವರು. ಕೊನೆಗೆ ಅವ್ರು ಯೋಚನೆ ಮಾಡ್ತಾರೆ, ಬಹಳ ಯೋಚನೆ ಮಾಡ್ತಾರೆ. ಅವ್ರ ಮನೆಯಲ್ಲಿ ಯಾರನ್ನು ಕೇಳೋದು ಅಂತ ಅವರ ಸ್ನೇಹಿತರನ್ನ, ಸಂಬಂಧಿಕರನ್ನ ಎಲ್ಲರನ್ನೂ ಕೇಳ್ತಾರೆ. ಕೊನೆಗೆ ಮನೆಯವರ ಹತ್ರ ಹೋಗ್ತಾರೆ. ಅವ್ರ ಮನೆಯಲ್ಲಿ ಎಂಟು ಜನ ಮಕ್ಕಳು ಅವ್ರಿಗೆ. ಅಲ್ಲಿ ಆರು ಜನ ಅಂತರ್ಜಾತಿ ವಿವಾಹ ಆಗಿದ್ದಾರೆ ನೋಡಿ ಆ ಕಾಲದಲ್ಲಿ, ನೈನ್ಟೀನ್ ಯಾವಾಗ ಫಾರ್ಟೀಸ್ನಲ್ಲೇ. ಡಾಕ್ಟರ್ ಸವಿತಾ ಅವರ ಮನೆಯಲ್ಲಿ ಆರು ಜನರು ಅಂತರ್ಜಾತಿ ವಿವಾಹ ಆಗಿದ್ರಂತೆ. ಅವ್ರ ತಂದೆ, ತಂಗಿ, ತಮ್ಮ ಅಂದ್ರೆ ಎಲ್ಲರೂ ಆಯಿತು, ದೊಡ್ಡ ವ್ಯಕ್ತಿಯನ್ನು ಮದುವೆ ಮಾಡ್ಕೋತಾ ಇದೆಯಾ, ಬಹಳ ಹುಷಾರಾಗಿರೋ ಅಂತ ಹೇಳಿ ಕಳಿಸ್ತಾರೆ. ಮದುವೆ ಆಗುತ್ತೆ. ನಂತರ ಎಷ್ಟು ಎಲ್ಲರಿಗೂ ಕನಿಕರ ಹುಟ್ಟಬಹುದು. ಅವರು ಕಳೆದಿದ್ದು ಅವರ ದಾಂಪತ್ಯ ಜೀವನ ಕೇವಲ ಎಂಟೂವರೆ ವರ್ಷಗಳು. ನಲವತ್ತೆಂಟು ಏಪ್ರಿಲ್ನಲ್ಲಿ ಮದುವೆ ಆಗ್ತಾರೆ, ಐವತ್ತಾರು ಅಕ್ಟೋಬರ್ ತನಕ ಅವ್ರು ಇರ್ತಾರೆ ಅಷ್ಟೆ. ಅದರಲ್ಲಿ ಅವರ ಅನಾರೋಗ್ಯವನ್ನು ಕಾಪಾಡೋದೇ ಇವರ ಕರ್ತವ್ಯವಾಗಿ ಹೋಗುತ್ತೆ. ಇವರು ಮೊದಲು ಡಾಕ್ಟರ್ ಶಾರದಾ ಕಬೀರ್ ಅಂತ ಆಗಿರ್ತಾರೆ. ಬಾಬಾ ಸಾಹೇಬರೇ ಇವರಿಗೆ ಸವಿತಾ ಅನ್ನೋ ಹೆಸರು ಕೊಟ್ಟಿದ್ದು. ಶಾರದಾ ಕಬೀರ್ ಆಗಿದ್ದವರು ಸವಿತಾ ಕಬೀರ್ ಆಗಿದ್ದು ನಂತರ. ಆ ಎಂಟೂವರೆ ತಿಂಗಳಲ್ಲಿ, ಎಂಟೂವರೆ ವರ್ಷದಲ್ಲಿ ಇವರು ಮಾಡಿದ ಸಹಾಯ ಎಷ್ಟಿದೆ ಅಂದರೆ, ಇವರ ಆತ್ಮಕಥೆಯಲ್ಲಿ ಹೆಚ್ಚಾಗಿ ಇವರ ಮೇಲೆ ಆರೋಪ ಬಂದಿತ್ತಲ್ಲ, ಆರೋಪಗಳನ್ನು ಸಮರ್ಥಿಸ್ಕೊಳ್ಳೋ ರೀತಿಯಲ್ಲೇ ಇದೆ. ಯಾಕೆಂದರೆ ಬಾಬಾ ಸಾಹೇಬರು ಇವ್ರಿಗೆ ಬರೆದಿರೋ ಪತ್ರಗಳು, ಬೇರೆಯವ್ರಿಗೆ ಬರೆದಿರೋ ಪತ್ರಗಳು, ಶಾರದಾ ಕಬೀರ್ ಅವ್ರನ್ನ ಹೊಗಳಿ ಬರೆದಿರುವಂಥವು, ಮೆಚ್ಚಿ ಬರೆದಿರುವಂಥವು, ಅವರು ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಬಹಳ ಸವಿಸ್ತಾರವಾಗಿ ಅನೇಕ ಪತ್ರಗಳನ್ನು.
ಮೂಡ್ನಾಕೂಡು ಚನ್ನಸ್ವಾಮಿಯವರೇ, ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಆರ್ ಸುನಂದಮ್ಮ ರವರೇ, ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಚಂದ್ರಶೇಖರ್ ಯಡಳ್ಳಿಯವರೇ, ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಶೋಭಾ ಕಟ್ಟಿಮನಿಯವರೇ, ದಲಿತ ಮುಖಂಡರಾಗಿರ್ತಕ್ಕಂಥ ರಮೇಶ್ ಆಸಂಗಿ ಅವರೇ, ಟಿ ರತ್ನಾಕರ್ ಅವರೇ, ಸುಖರಾಜ್ ತಡಕೇರಿ ಅವರೇ, ಸಂಜು ಕಂಬಾಗಿ ಅವರೇ, ಪರಶುರಾಮ್ ಲಂಬು ಅವರೇ, ಸೋದರ ಅಡಿಯಪ್ಪ ಸಾಲ್ಗಲ್ ಅವರೇ, ಚಂದ್ರಕಾಂತ್ ಸಿಂಗೆ ಅವರೇ, ಎಂ ಎಸ್ ಪಾಟೀಲ್ ಗಣ್ಯಾರ್ ಅವರೇ, ಅಹಿಂದ ಮುಖಂಡರು ಆತ್ಮೀಯರಾಗಿರ್ತಕ್ಕಂಥ ಸೋಮನಾಥ್ ಕಳ್ಳಿಮನಿ ಅವರೇ, ಜಂಬುನಾಥ್ ಕಂಚಾನಿ ಅವರೇ, ಚಂದ್ರಶೇಖರ್ ಗಂಟಪ್ಪಗಳವರೇ, ಆನಂದ್ ತಿಡಗುಂದಿ ಅವರೇ, ಸಭೆಯನ್ನು ಸಂಯೋಜನೆ ಮಾಡಿರ್ತಕ್ಕಂಥ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಸಂಸ್ಥಾಪಕ ಮುಖಂಡರು ಆಗಿರ್ತಕ್ಕಂಥ ಶ್ರೀನಾಥ್ ಪೂಜಾರಿ ಅವರೇ, ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಅದರಲ್ಲಿ ಅನಿಲ್ ಹೊಸಮನಿ ಅವರಿಗೆ ಜೊತೆಗೆ ಒಂದು ದಿವಸ ಸಂಘರ್ಷದ ಒಡನಾಡಿ ಜೊತೆ ಒಂದು ದಿವಸ ಕಳಿಬೇಕು, ಅವರ ವಿಚಾರವನ್ನ ಹಂಚ್ಕೊಳ್ಬೇಕು, ಅವರು ನಡೆದು ಬಂದಂಥ ದಾರಿಯನ್ನ ನಾವು ಪರಾಮರ್ಶೆ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಈ ಸಭೆಯನ್ನ ಆಯೋಜನೆ ಮಾಡಿದ್ದಾರೆ. ಬಹುಶಃ ನಾವು ಅನಿಲ್ ಹೊಸಮನಿ ಅವರ ಜೊತೆ ಸುಮಾರು ನಲವತ್ತು ವರ್ಷದಿಂದ ಒಡನಾಡಿಗಳಾಗಿ ಬಂದಿದ್ದೇವೆ. ನಾವು ಯಾವಾಗ ಸಂಘಟನೆಯನ್ನ ಪ್ರಾರಂಭ ಮಾಡಿದ್ವಿ ಅವಾಗ ಕೂಡ ಅದೇ ಸಮಯದಲ್ಲಿ ಅವರು ಕೂಡ ಒಂದು ಮಾಧ್ಯಮದ ಜೊತೆಗೆ ನಂಟನ್ನು ಬೆಳೆಸಿಕೊಂಡು ಪತ್ರಿಕೆಯನ್ನು ಕೂಡ ಪ್ರಾರಂಭ ಮಾಡಿದ್ರು. ಅದೇ ಸಮಯ ಸುಮಾರು ನಲವತ್ತು ವರ್ಷಗಳ ಹಿಂದೆ ಅವರು ಬರೀತಕ್ಕಂಥ ಪತ್ರಿಕೆ ಮೊದಲೇದು ಪರಿವರ್ತನೆ ಪರಿವರ್ತನೆ ಪತ್ರಿಕೆಯನ್ನ ಜಿಲ್ಲಾದ್ಯಂತ ಸುಮಾರು ನಾಲ್ಕು ಪುಟಗಳ ಪತ್ರಿಕೆಯನ್ನ ಅವರು ಬಹಳ ಕಷ್ಟಪಟ್ಟು ಬಹಳ ವಾಸ್ತವಿಕ ವಿಚಾರಗಳನ್ನ ಬರಿತಾ ಇದ್ರು. ಅದು ಜಿಲ್ಲೆಯಾದ್ಯಂತ ಕೂಡ ಸರಬರಾಜು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಯಾಕಂದ್ರೆ ಕೆಲವು ಜನ ಪತ್ರಿಕಾ ಮಿತ್ರರನ್ನ ನೋಡಿದ್ದೇವೆ, ಒಂದು ಪುಟದ ಪತ್ರಿಕೆಯನ್ನು ಮಾಡಿ ಏನೇನು ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದರೆ ದೊಡ್ಡ ದೊಡ್ಡ ಪತ್ರಿಕೆಗಳಿಗೆ ಸ್ಪರ್ಧೆ ಒಡ್ತಾ ಅಲ್ಲಿ ಅಲ್ಲಿ ಆ ಪತ್ರಿಕೆಯಲ್ಲಿರ್ತಕ್ಕಂಥ ವಿಷಯ ವಸ್ತುಗಳಿಗಿಂತಲೂ ಅಗಾಧವಾಗಿರ್ತಕ್ಕಂಥ ವಿಚಾರಗಳನ್ನು ಅವರ ಪತ್ರಿಕೆಯಲ್ಲಿ ಬರಿತಾ ಇದ್ರು. ಇದನ್ನು ಅನೇಕ ಜನ ಪ್ರಶಂಸೆಯನ್ನು ಕೂಡ ಮಾಡಿದ್ದಾರೆ. ಒಂದ್ಸಲ ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ನಾವೊಂದು ಸಭೆಯನ್ನು ಮಾಡಿದ್ವಿ ಬಿ ಕೃಷ್ಣಪ್ಪ ಸಾಹೇಬರ ಒಂದು ನೇತೃತ್ವದಲ್ಲಿ. ಬಹುಶಃ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಾವಳಿ ಶಂಕರ್ ಅವರು ಕೂಡ ಬಂದಿರ್ಬೋದು ಆ ಸಭೆಗೆ, ಡಿ ಜಿ ಸಾಗರ್ ಅವರು, ಚಂದ್ರಪ್ರಸಾದ್ ತ್ಯಾಗಿ ಅವರು, ನಾವೆಲ್ಲರೂ ಕೂಡ ಎಲ್ಲರೂ ಕರೆದು ಇಲ್ಲೊಂದು ಸಭೆಯನ್ನು ಮಾಡಿದ್ವಿ. ಮೇಲಿನ ಒಂದೇ ಒಂದು I B ಇತ್ತು, ಮೇಲೆ ಬೇರೆ ಬಿಲ್ಡಿಂಗ್ ಇರಲಿಲ್ಲ ಐ ಬಿಗಳಿಗೆ, ಕೆಳಗಿಂದೊಂದು I B, ಮೇಲಿಂದ I B, ಎರಡೇ ಹೊಸ ಕಟ್ಟಡಗಳು ಕೂಡ ಯಾವೂ ಇರಲಿಲ್ಲ ಆ ಸಂದರ್ಭದಲ್ಲಿ. ಅವಾಗ ಇವರೊಂದು ಪತ್ರಿಕೆಯನ್ನು ಹಿಡ್ಕೊಂಡು ಆ ಒಂದು ನಾವು ಏನು I B ಅಲ್ಲಿ ಇದ್ದೀವಿ, ಅವಾಗ ಅನಿಲ್ ಹೊಸಮನಿ ಅವರು ಬಂದರು.
ಆ ಸಂದರ್ಭದಲ್ಲಿ ಬಿ ಕೃಷ್ಣಪ್ಪ ಅವರು ಇವರ ಪತ್ರಿಕೆಯನ್ನ ಓದಿ ಮತ್ತು ಎಲ್ಲ ಬಹುತೇಕವಾಗಿ ತ್ಯಾಗಿ ಅವರು ಇವರ ಪತ್ರಿಕೆಯನ್ನು ಓದಿ ಇವ್ರನ್ನ ಬಹಳ ಅತ್ಯಂತ ಪ್ರೀತಿಯಿಂದ ಮಾತನಾಡಿಸಿ ಬಹಳ ಇವರಿಗೆ ಒಂದು ನೈತಿಕವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟರು. ಇಷ್ಟೊಂದು ಚಿಕ್ಕ ವಯಸ್ಸಿನಲ್ಲಿ ಈ ರೀತಿಯ ಬರವಣಿಗೆಯನ್ನ ಬಹುಶಃ ನಾವು ಎಲ್ಲಿ ಕರ್ನಾಟಕದಲ್ಲಿ ನೋಡಿಲ್ಲ. ಅಂತ ಬರವಣಿಗೆ, ಅಂತ ಸಾಹಿತ್ಯ, ಆ ಶಕ್ತಿ ನಿಮ್ಮಲ್ಲಿದೆ ಅಂತಕ್ಕಂಥ ಮಾತನ್ನ ಹೇಳಿದ್ದನ್ನ ನಾನು ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನಾನಿದ್ದೇನೆ. ಬಹುಶಃ ಅಷ್ಟೇ ಅಲ್ಲ, ಇವತ್ತು ಅವರು ಅನುವಾದಕರು ಹೌದು, ವಿಮರ್ಶಕರು ಹೌದು, ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಎಲ್ಲ ದಲಿತ ಸಂಘಟನೆಗಳ ಪ್ರತಿಯೊಂದು
ಅವರು ಬಹಳ ಸಜ್ಜನರು ಮತ್ತು ಸಂಕೋಚದ ಸ್ವಭಾವದವರು. ಅವ್ರನ್ನ ಈಗ ಅಲ್ಲಿ ಬನ್ನಿ ಮುಂದೆ ನಿಲ್ಲಿ ಅಂದರೂ ಕೂಡ ಅವರು ತಮ್ಮದೇ ಕಾರ್ಯಕ್ರಮ ಆದರೂ ಹಿಂದಕ್ಕೆ ಸರಿಯೋ ಗುಣ ಇದೆಯಲ್ಲ, ಅದು ತುಂಬ ಕಡಿಮೆ ಜನರಿಗಿರುವಂಥ ಇದು. ಯಾಕೆಂದರೆ ಒಂದು ಪತ್ರಿಕೆ ನಡೆಸ್ತಾ ಒಂದು ಸಂಘಟನೆ ಇದ್ದು ಆ ಸಂಘಟನೆಯ ಜೊತೆ ನಿರಂತರವಾಗಿ ಚಳವಳಿಗ ಕೆಲಸ ಮಾಡೋರು ಯಾವಾಗಲೂ ಕೂಡ ಮುನ್ನೆಲೆಯಲ್ಲೇ ನಿಲ್ಲೋದು ಜಾಸ್ತಿ. ಆದರೆ ಇವರು ಯಾವಾಗಲೂ ಹಿಂದೆ ನಿಂತು ಕೆಲಸ ಮಾಡ್ತಾ ಎಲ್ಲರನ್ನೂ ಪ್ರೇರೇಪಿಸ್ತಾ ಯಂಗರ್ ಜನ್ರೇಷನ್ನು ಪ್ರೇರೇಪಿಸ್ತಾ ಬಂದಿರೋದಿದೆಯಲ್ಲ, ಅದು ತುಂಬ ಸಂತೋಷದ ವಿಷಯ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂದರೆ ಇವತ್ತು ನಾವೆಲ್ಲರೂ ಕೂಡ ನಾಡು ಕಟ್ಟೋ ಕೆಲಸ ಅಂದರೆ ನಮ್ಮ ಎರಡನೇ ತಲೆಮಾರನ್ನ ಬೆಳೆಸಲೇಬೇಕಾಗಿದೆ. ಎರಡನೇ ತಲೆಮಾರು ಇಲ್ಲದೆ ಹೋದರೆ ನಾವು ಮುಂದೆ ನಮ್ಮ ಚಳವಳಿಗಳನ್ನ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇವತ್ತು ಯಂಗರ್ ಜನ್ರೇಷನ್ ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿರೋದ್ರಿಂದ ಅವ್ರನ್ನ ಸೆಳೆಯುವ ಕಾರ್ಯಕ್ರಮಗಳನ್ನ ನಾವೆಲ್ಲ ಸಂಘಟನೆಗೂ ಮಾಡಬೇಕಾಗಿದೆ, ಹೋರಾಟಕ್ಕೆ ಮಾಡಬೇಕಾಗಿದೆ, ಯೋಚನೆ ಮಾಡೋಕ್ಕೆ ಅವ್ರನ್ನ ಮನಿಸ್ಬೇಕಾಗಿದೆ. ಅಂಥ ಸಂದರ್ಭದಲ್ಲಿ ಇವರಂಥ ಹಿರಿಯರು ಆ ಕೆಲಸಕ್ಕೆ ಪಣ ತೊಟ್ಟು ಕೆಲಸ ಮಾಡ್ತಾ ತಮಗೆ ಕಷ್ಟ ಆದರೂ ಅದನ್ನು ಯಾರತ್ರೂ ಹೇಳ್ಕೊಳ್ದೆ, ನನಗೂ ಕೂಡ ಗೊತ್ತಿರಲಿಲ್ಲ ಅವರಷ್ಟು ಸಣ್ಣ ಮನೆಯಲ್ಲಿ ವಾಸ ಮಾಡ್ತಾರಂತ. ಯಾಕೆಂದರೆ ನಾನು ಒಂದು ಹಳ್ಳಿಯಿಂದ ಬರ್ದೋಳು, ನಾನು ಅಂಥ ಮನೆಯಲ್ಲೇ ಬೆಳೆದೋಳು. ಇಪ್ಪತ್ತು ಮತ್ತು ಮೂವತ್ತು ಮನೆ ಹಳ್ಳಿಗಳೆಲ್ಲ ಹಂಗೆ ಇರೋದು ಮನೆಗಳು. ಇವತ್ತು ಎಷ್ಟೋ ಮನೆಗಳು ಅಷ್ಟೇ ಅಳತೆಯಲ್ಲಿ ಇರ್ತವೆ. ಅಂಥ ಮನೆಯಲ್ಲೇ ಬೆಳೆದು ಬಂದರು. ನಮ್ಮ ತಂದೆ ಆ ಮನೇನ ತಮ್ಮನಿಗೆ ದಾನನೂ ಮಾಡಿದರು, ನಮಗೆ ಮನೆ ಇಲ್ದಿದ್ದ ಕಾಲದಲ್ಲಿ ನಾವೆಲ್ಲ ಬೆಂಗಳೂರಿದ್ದಾಗ. ಹಂಗೆ ಒಂದು ತಲೆಮಾರು ಇತ್ತು. ಇವತ್ತು ಒಂದು ತಲೆಮಾರು ಹೆಂಗಿದ್ದೀವಿ ಅಂದರೆ, ನಮ್ಮ ತಲೆಮಾರರು ತಮ್ಮನಿಗಾಗಿ ಒಂದು ಇಂಚು ಜಾಗ ಬಿಟ್ಕೊಡ್ದೇ ಇರೋಂಥ ಸ್ಥಿತಿಲಿದ್ದೀವಿ. ನಮ್ಮ ಬೆಂಗಳೂರು ಕೋರ್ಟಲ್ಲಿ ಇವತ್ತು ಆಸ್ತಿಗಳ ಒಂದು ವಿಲ್ ವಿಲೇವಾರಿ ಮಾಡೋಕ್ಕಾಗದೇ ಇರೋಷ್ಟು ಕೇಸುಗಳಿರೋದು ಯಾಕೆಂದರೆ ಈ ಭಾತೃತ್ವ ಪ್ರೇಮ ನಮ್ಮಲ್ಲಿ ಅಳೆದೋಗಿದೆ. ಅಂಥ ಭಾತೃತ್ವ ಪ್ರೇಮವನ್ನು ಕಟ್ಟುವ ಕೆಲಸ ಮೇ ಸಾಹಿತ್ಯ ಮೇಳ ಮಾಡ್ತಾ ಇದ್ದಿಲ್ಲ, ಸರಿಗೆ ಒಂದು ಮನೆ ಕಟ್ಟು, ಅದು ಸಂವಿಧಾನ ಹೆಸರಲ್ಲಿ ಮನೆ ಕಟ್ಟುವ ಕೆಲಸ. ಅದು ನಿಜವಾದ ಅರ್ಥದಲ್ಲಿ ನಾವೆಲ್ಲರೂ ಚಳವಳಿಗಾರರು ಸೇರಿ ಮಾಡುವ ಸೋದರತ್ವದ ಕೆಲಸ, ಸೋದರತ್ವದ ಕೆಲಸ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂದರೆ ಯಾರೋ ಕೊಡ್ತಾರೆ, ಸರ್ಕಾರ ಮನೆ ದುಡ್ಡು ಕೊಡುತ್ತೆ, ಕಟ್ಕೊಳ್ಬಹುದು, ಅದಕ್ಕೆ ಅನುದಾನ ಇದೆ. ಆದರೆ ಎಲ್ಲ ಜನರು ಸೇರಿ ಮಾಡೋದಿದೆಯಲ್ಲ, ಇದು ಒಂದು ಹೊಸ ಸಂಚಲನ ಮೂಡಿಸ್ತದೆ. ಮುಂದೆ ಅನೇಕರಿಗೆ ನಾವು ಇಂಥ ಸಂಚಲನವನ್ನು ಮಾಡಿಕೊಡ ಅಂದರೆ ದುಡಿಯೋರಿಗೆ ನಮ್ಮ ನಮ್ಮ ಜೊತೆ ಇರುವ ಎಷ್ಟೋ ಸಂಗಾತಿಗಳು ಇದ್ದಾರೆ, ಅವರೆಲ್ಲ Community ಲಿವಿಂಗಲ್ಲಿ ಬದುಕ್ತಿದ್ದಾರೆ, ಅವ್ರದ್ದೇ ಅಂತ ಒಂದು ಮನೆ ಇಲ್ಲದೆ ಇರೋರು ಅನೇಕರಿದ್ದಾರೆ. ಅಂಥ ಕೆಲಸ ಮಾಡ್ತಾ ಇರೋರು ಇರೋದಕ್ಕೇ ಇನ್ನೂ ಕೂಡ ಚಳುವಳಿಗಳು ಸ್ವಲ್ಪ ಆದರೂ ಜೀವಂತವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಅಂಥ ಸಂಗಾತಿಗಳಿಗೆ ಅಗತ್ಯ ಬಿದ್ದಾಗ ಎಲ್ಲರೂ ಕೈ ಜೋಡಿಸುವಂಥ ಮನಸ್ಥಿತಿ ಇಲ್ಲಿಂದ ಪ್ರಾರಂಭ ಆಗಿದೆ ಅಂತ ನಾನು ಭಾವಿಸಿದ್ದೀನಿ ಸರ್. ಅದಕ್ಕೆ ನಿಮಗೂ ಕೂಡ ಧನ್ಯವಾದ ಮತ್ತು ತಮ್ಮೆಲ್ರಿಗೂ ಧನ್ಯವಾದ. ಯಾಕೆ ಅಂದರೆ ಒಂದು ಮನೆ ಕಟ್ಟೋದು ಅಂದರೆ ಮನಸ್ಸುಗಳನ್ನ ಕಟ್ಟೋದು ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದರೆ ಮನೆ ಬರೀ ಮನೆ ಗೋಡೆ ಅಲ್ಲ, ಅಲ್ಲಿ ಅಲ್ಲಿ ಜೀವಿಸುವ ವ್ಯಕ್ತಿಗಳು ಒಂದು ಸ ಏನು ಪ್ರೀತಿಯಿಂದ ಬದುಕುವ ಮನಸ್ಸನ್ನು ಕಟ್ಕೊಳ್ಳೋದಿದೆಯಲ್ಲ, ಅದಕ್ಕೆ ಅವರು ಸಾಕ್ಷೀಭೂತರಾಗಿದ್ದಾರೆ. ಅವರೊಂದು ಪ್ರೀತಿಯ ಏಕೆ ನೋಡಿ, ವಿಶ್ವವಿದ್ಯಾಲಯ ತಲ್ಲಣಿಸುವ ಕಾಲದಲ್ಲಿ ನಮ್ಮ ಪ್ರಾರಂಭ ಆದಾಗ ಈ ಬಿಜಾಪುರದ ಯೂನಿವರ್ಸಿಟಿ ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಏಳುವರೆಗೂ ಅದು ಎಂತೆಂಥ ಯರ್ನಾಳ್ ಸರ್ಗೆ ಗೊತ್ತಿದೆ ಹೋರಾಟವನ್ನು ಈ ಯೂನಿವರ್ಸಿಟಿ ಉಳ್ಸಕ್ಕೆ ಮಾಡಿದ್ವಿ ಅಂಥದ್ರಲ್ಲಿ ಅವರು ಕೂಡ ಕೈ ಜೋಡಿಸಿರುವಂಥವ್ರು. ಯಾಕೆ ಅಂದರೆ ಇದನ್ನು ಕೋ ಎಜುಕೇಷನ್ ಮಾಡಬೇಕು ಅಂತ ತುಂಬ ಜನರಿಗೆ ಹಂಬಲ ಇತ್ತು. ಇದು ಏಕೈಕ ಮಹಿಳಾ ಯೂನಿವರ್ಸಿಟಿಯಾಗಿ ಉಳಿದು ಬಿಜಾಪುರದ ಹೆಣ್ಮಕ್ಳು ಶಿಕ್ಷಣ ಕಲಿತು ದೊಡ್ಡ ದೊಡ್ಡ ಅವಕಾಶಗಳು ಪಡ್ಕೊಳಕ್ಕಾಗತ್ತೆ. ತುಂಬ ಜನ ಹೇಳ್ತಾರೆ ನೀವು ಅದು ಸಪ್ರೇಟ್ ಮಾಡ್ದಂಗೆ ಆಗಲ್ವಾ ಅಂತ. ಅಲ್ಲ, ಯಾಕಾಗಲ್ಲ ಅಂದರೆ ಅನೇಕ ಯೂನಿವರ್ಸಿಟಿಗಳ ಪ್ರೊಫೆಸರ್ಸ್ ನಮ್ಮ ಯೂನಿವರ್ಸಿಟಿಗೆ ಬಂದಾಗ ನಿಮ್ಮ ಮಕ್ಕಳು ಏನ್ರಿ ಇಷ್ಟು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಾರೆ, ಇಷ್ಟು ಮುಕ್ತವಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಪ್ರಶ್ನೆ ಕೇಳ್ತಾರೆ. ಯಾಕೆ ಕೇಳ್ತಾರೆ ಅಂದರೆ ನೋಡಿ, ಕೋ ಎಜುಕೇಷನಲ್ಲಿ ಓದ್ದವರು ನಾವೆಲ್ಲ, ನಮಗೆ ಗೊತ್ತಿದೆ, ಕ್ಲಾಸ್ ರೂಮಲ್ಲಿ ಕೂತಾಗ ಹುಡುಗರ ಗಲಾಟೆಗೆ ನಾವು ಬಾಯ ತೆರಿತಿರ್ಲಿಲ್ಲ. ಆದರೆ ಈ ಗಲಾಟೆ ವಿಮೆನ್ಸ್ ಯೂನಿವರ್ಸಿಟಿಲಿ ಇಲ್ವಲ್ಲ, ಅವರೇ ಬಾಯಿ ತೆಗಿಬೇಕಲ್ಲ. ಅಂದರೆ ಹಾಗೆ ನಮ್ಮ ಹೆಣ್ಮಕ್ಳಿಗೆ ಎಲ್ಲೋದ್ರೂ ಕೂಡ ಮುಕ್ತವಾಗಿ ಮಾತಾಡುವ ಒಂದು ಆತ್ಮಸ್ಥೈರ್ಯವನ್ನು ಕಟ್ಕೊಟ್ಟಿದೆ ಅಂದರೆ ನಾನು ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಆ ಕಾರಣಕ್ಕಾಗಿ ವಿಮೆನ್ಸ್ ಯೂನಿವರ್ಸಿಟಿ ಬಿಜಾಪುರದಂಥ ಊರಿಗೆ ಬಂದಿದ್ದು ನಾನು ತುಂಬ ಹೆಮ್ಮೆ ಪಡ್ತೀನಿ. ಯಾಕೆ ಅಂದರೆ ಇಲ್ಲಿ ಲೋ ವಿಮೆನ್ ಲಿಟ್ರಸಿ ಇದ್ದಂಥ ಜಾಗ, ಅದಕ್ಕೆ ಇಂಥವರೆಲ್ಲರೂ ಸೇರಿ ಆ ಯೂನಿವರ್ಸಿಟಿ ಕಟ್ತಿದ್ದಾರೆ. ಮುಂದೆ ನಿಮ್ಮದೇ ಜವಾಬ್ದಾರಿ ಇದೆ, ಮುಂದಕ್ಕೆ ತಗೊಂಡೋಗೋದು. ಅದು ಹೊಸಮನಿ ಸರ್ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಮತ್ತು ಹೊಸಮನಿ ಸರ್ ಅವರಂಥ ಏನು ಪ್ರಾಜ್ಞರು ಇದ್ದಾರಲ್ಲ, ಅವ್ರಿಗೆ ಪ್ರಶಸ್ತಿ ಅನುವಾದಕ್ಕೆ ಬಂದಿದೆ. ಆ ಸಂದರ್ಭದಲ್ಲಿ ಅದು ಇಂಗ್ಲೀಷಲ್ಲಿ ಬಂದ ಪುಸ್ತಕ. ಆಗ ನಮ್ಮ ವಿದ್ಯಾರ್ಥಿನಿಯರೆಲ್ಲ ಬಂದರು, ಅವರ ಪಿ ಎ ಆಗಿದ್ದರು. ಅವ್ರ ಪಿ ಎ ಆಗಿದ್ದವ್ರು ಒಂದು ಪುಸ್ತಕ ಬರೆದಿದ್ರು, ಅಂದರೆ ಸವಿತಾ ಅವ್ರ ಬಗ್ಗೆ ನೆಗೆಟಿವ್ ಆಗಂತ. ನಮ್ಮೆಲ್ಲ ದಲಿತ ಹೆಣ್ಮಕ್ಳು ನನ್ನ ಹತ್ರ ಓಡ್ ಬಂದು, ಮೇಡಮ್ ನೋಡ್ರಿ, ಹತ್ಯೆ ಮಾಡಿದಾರಂತೆ ಅಂಬೇಡ್ಕರ್ ಅವ್ರನ್ನ ಅನ್ನುವ. ನಾನು ಹೇಳಿದೆ, ಇಂಥ ಪುಸ್ತಕಗಳ ಬಗ್ಗೆ ಎಲ್ಲ ನೀವು ಹೆಚ್ಚು ನಂಬಿಕೆಯನ್ನು ಇಟ್ಕೋಬಾರ್ದು, ಇವು ಯಾವತ್ತೂ ಕೂಡ ಅಥೆಂಟಿಕ್ ಅಲ್ಲ. ನಮ್ಮೊಳಗಡೆ ಜಾತಿ ಮನಸ್ಸುಗಳನ್ನ ಇಂಥ ವಿಷಯಗಳನ್ನು ಬಿತ್ತುತ್ತಾನೇ ಇರ್ತವೆ. ಆದರೆ ನಾವೆಲ್ಲ ಕೆಲಸ ಮಾಡೋದು ಜಾತಿಯನ್ನು ಮೀರಕ್ಕೆ. ಈ ಗ್ರೇಡೆಡ್ ಇನ್ಇಕ್ವಾಲಿಟಿ ಏನಿದೆಯೋ ಅಂಬೇಡ್ಕರ್ ಹೇಳಿದ್ದು, ಅದನ್ನು ಮೀರ್ಕೊಳ್ಳೋಕ್ಕೋಸ್ಕರ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಆ ಕೆಲಸವನ್ನು ಒಡಿಲಿಕ್ಕೂ ಇಂಥ ಕೆಲಸಗಳು ಸಾಧ್ಯವಾಗಿಸ್ತವೆ. ಆ ಕಾರಣಕ್ಕೆ ನೀವು ಮೂಲ ಸವಿತಾ ಅವ್ರ ಪುಸ್ತಕ ಓದಬೇಕು, ಆಮೇಲೆ ನೀವು ನಿರ್ಣಯಕ್ಕೆ ಬರಬೇಕು. ಬೇಕಾದರೆ ಅಂಥದ್ದೊಂದು ಡಿಬೇಟ್ ಕೂಡ ಏರ್ಪಡಿಸೋಣ, ಎರಡೂ ಪುಸ್ತಕ ಇಟ್ಕೊಂಡು ಅಂದಮೇಲೆ ಹುಡುಗಿರು ಈಗ ಕನ್ನಡದಲ್ಲೇ ಬಂದಿರೋದ್ರಿಂದ ತುಂಬ ಜನ ಓದಿದ್ದಾರೆ ಅದನ್ನು. ಸೊ ಆ ಅರ್ಥದಲ್ಲಿ ಸರ್ ಕೆಲಸ ಇದೆಯಲ್ಲ, ಇದು ತುಂಬ ಶ್ಲಾಘನೀಯ. ಯಾಕೆಂದರೆ ಅಂಬೇಡ್ಕರ್ ಬಗ್ಗೆ, ಸವಿತಾ ಅವ್ರ ಬಗ್ಗೆ ಹುಟ್ಟು ಹಾಕಿದ್ದಂಥ.